ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಭೂಗೋಳಶಾಸ್ತ್ರದ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ತಿಳಿದುಕೊಳ್ಳೋಣ. ಇದು ಪಾರ್ಟ್ ಒನ್ ಆಗಿರುತ್ತದೆ. ಇದರ ಮುಂದಿನ ಪಾರ್ಟ್ಗಳು ಒಂದು ವಿಡಿಯೋ ಆದ ನಂತರ ಒಂದು ವಿಡಿಯೋಗಳು ಹಾಗೆ ಬರುತ್ತಾ ಹೋಗ್ತವೆ. ಪ್ರಾಕೃತಿಕ ಭೂಗೋಳಶಾಸ್ತ್ರ ಇದು ಟೈಟಲ್. ಫಸ್ಟ್, ಭೂಗೋಳಶಾಸ್ತ್ರ ಎಂಬುದು ಗ್ರೀಕ್ ಭಾಷೆಯ ಪದವಾದ ಜಿಯೋಗ್ರಫಿ ಎಂಬ ಪದದಿಂದ ಬಂದಿದೆ. ಜಿಯೋಗ್ರಫಿ ಎಂಬ ಪದವು ಜಿಯೋ ಮತ್ತು ಗ್ರಾಫೋಸ್ ಎಂಬ ಎರಡು ಪದಗಳಿಂದ ಕೂಡಿದೆ. ಭೂಗೋಳಶಾಸ್ತ್ರ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಗ್ರೀಕ್ ದೇಶದ ಗಣಿತಶಾಸ್ತ್ರಜ್ಞ ಎರಟೋಸ್ತಾಸಿನ್ ಎರಟೋಸ್ತಾನೀಸನನ್ನು ಭೂಗೋಳಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಎರಟೋಸ್ತಾನೀಸ್ ಕ್ರಿಸ್ತಪೂರ್ವ ಎರಡು ನೂರ ಎಪ್ಪತ್ತಾರನೇ ಇಸ್ವಿಯಿಂದ ಕ್ರಿಸ್ತಪೂರ್ವ ಒಂದುನೂರ ತೊಂಬತ್ತೈದನೇ ಇಸ್ವಿಯವರೆಗೆ ಇದ್ದರು. ಗ್ರೀಕ್ ದೇಶದ ಗಣಿತಶಾಸ್ತ್ರಜ್ಞ, ಭೂಗೋಳಶಾಸ್ತ್ರಜ್ಞ, ಖಗೋಳಶಾಸ್ತ್ರಜ್ಞ. ಇವರು ಮೊಟ್ಟ ಮೊದಲ ಬಾರಿಗೆ ಪ್ರಪಂಚದ ಮೊದಲ ನಕ್ಷೆಯನ್ನು ರಚಿಸಿದರು ಹಾಗೂ ಭೂ ಅಕ್ಷ ವಾಲುವಿಕೆಯನ್ನು ಲೆಕ್ಕಾಚಾರ ಹಾಕಿ ತಿಳಿಸಿದರು. ಮತ್ತು ನೆಕ್ಸ್ಟ್ ಟಾಪಿಕ್ ನಮ್ಮ ವಿಶ್ವ, ಅವರ್ ಯೂನಿವರ್ಸ್. ಯೂನಿವರ್ಸ್ ಎಂಬ ಪದವು ಹಳೆಯ ಫ್ರೆಂಚ್ ಪದದಿಂದ ಆಯ್ದುಕೊಳ್ಳಲಾಗಿದೆ. ವಿಶ್ವವು ಹದಿಮೂರು ಪಾಯಿಂಟ್ ಎಪ್ಪತ್ತ್ಮೂರು ಬಿಲಿಯನ್ ವರ್ಷಗಳ ಹಿಂದೆ ಉಗಮವಾಗಿತ್ತು. ವಿಶ್ವ ಬ್ಯಾಂಕ್ ವಿಶ್ವ ಬಿಗ್ ಬ್ಯಾಂಗ್ ಸಿದ್ಧಾಂತ, ಮಹಾಸ್ಫೋಟ ಸಿದ್ಧಾಂತ ಆಧಾರದ ಮೇಲೆ ಉಗಮವಾಯಿತು. ವಿಶ್ವದ ಸೃಷ್ಟಿ ಬಗ್ಗೆ ಅಧ್ಯಯನ ಮಾಡುವುದನ್ನು ಕಾಸ್ಮೋಲಜಿ ಎಂದು ಕರೆಯುತ್ತಾರೆ. ಸೂರ್ಯನು ಆಕಾಶಗಂಗೆ ಕ್ಷೀರಪಥ ಹಾಲು ಹಾದಿ ಗ್ಯಾಲಕ್ಸಿಯಲ್ಲಿ ಎಡಭಾಗದಲ್ಲಿರುವ ಮಧ್ಯಮ ಗಾತ್ರದ ಹಳದಿ ಬಣ್ಣದ ನಕ್ಷತ್ರವಾಗಿದೆ. ಸೂರ್ಯನ ಅತ್ಯಂತ ಹೊರಭಾಗವನ್ನು ಕರೋನಾ ಎನ್ನುವರು. ಸೂರ್ಯನಿಗೆ ಹತ್ತಿರವಾದ ನಕ್ಷತ್ರ ಪ್ರಾಕ್ಸಿಮಾ ಸೆಂಟಾರಿ. ಸೂರ್ಯನಿರುವ ಗ್ಯಾಲಕ್ಸಿಯಾದ ಆಕಾಶಗಂಗೆ ಹತ್ತಿರವಿರುವ ಗ್ಯಾಲಕ್ಸಿ ಎಂದರೆ ಆಂಡ್ರೋಮೆಡಾ ಗ್ಯಾಲಕ್ಸಿ. ವಿಶ್ವದಲ್ಲಿ ಅತ್ಯಂತ ಪ್ರಕಾಶಮಾನವಾದಂಥ ನಕ್ಷತ್ರ ಸಿರಿಯಸ್. ಮುಂದಿನ ಟಾಪಿಕ್ಕನ್ನು ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.